ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I think ಎಲ್ಲರೂ ಚೆನ್ನಾಗಿರ್ತೀರ ಅಂದ್ಕೊಳ್ತೀನಿ. ನಾನು ಚೆನ್ನಾಗಿದ್ದೀನಿ. ಆ್ಯಸ್ ಯೂಶ್ವಲ್ ಆಗಿ ಫೈನಾನ್ಷಿಯಲ್ ವಿಷಯ ಬಿಟ್ಟು ಬೇರೆ ಏನಾದರೂ ಸಮಥಿಂಗ್ ಮಾತಾಡೋಣ ಅಂತ ಮನಸ್ಸು ಇಷ್ಟ ಆಗ್ತಾಯಿದೆ. ಏನು ಅಂದರೆ, ಹೆಣ್ಮಕ್ಕಳಿಗೆ ಆತ್ಮವಿಶ್ವಾಸ ಅನ್ನೋದು ತುಂಬಾ ಮುಖ್ಯ. ಇದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ, ಓಕೆನಾ? ಫಾರ್ ಎಕ್ಸಾಂಪಲ್, ನಾನೇ ಹೇಗೆ ಅಂದರೆ, ಒಂದು 23 ಇಯರ್ಸ್ ಬ್ಯಾಕ್ ನನ್ನ ಲೈಫಲ್ಲಿ ತುಂಬ ಏರಿಳಿತ ಆದಾಗ, ಇನ್ನೇನು ಆಗೇ ಹೋಯ್ತು, ಎಲ್ಲ ಮುಗ್ದೇ ಹೋಯ್ತು ಅನ್ನುವಾಗ ನನ್ನಲ್ಲಿರೋ ಏನನ್ನೋದು ಆತ್ಮವಿಶ್ವಾಸನ ಗಟ್ಟಿಯಾಗಿ ಇರೋದಕ್ಕೆ ಸದಾ ಕಾರಣ ಆಗಿದ್ದು ನನ್ನ ತಾಯಿ, ಓಕೆನಾ? ನನ್ನ ತಂದೆ ತಾಯಿಗೆ ನಾನು ಒಬ್ಬಳೇ ಮಗಳು. ನನ್ನ ತಾಯಿ ಆ ಥರ ನನ್ನ ಲೈಫಲ್ಲಿ ಏರಿಳಿತ ಆದಾಗ ಅವ್ರು ಹೇಳಿದ್ದು ಒಂದೇ, ಜೀವನದಲ್ಲಿ ಏನನ್ನೋದು ಆತ್ಮವಿಶ್ವಾಸ ಅನ್ನೋದು ಕಳ್ಕೊಬಾರ್ದು, ಯಾರೂ ಇಲ್ಲ ಅಂತ ಬದುಕಿ ತೋರಿಸು. ಆ ಒಂದು ಮಾತು ನನ್ನ ಮನಸ್ಸಲ್ಲಿ ತುಂಬಾ ತುಂಬ ಆಳವಾಗಿ ನನ್ನ ಹೃದಯದಲ್ಲಿ ಕೂತ್ಕೊಂತು. ಜೊತೆಗೆ ಎರಡು ಮಕ್ಕಳು. ಅಂಥ ಟೈಮಲ್ಲಿ ನಾನು ನನ್ನ ಲೈಫಲ್ಲಿ ಒಂದು ಚಾಲೆಂಜ್ ಆಗಿ ತಗೊಂಡು ನನ್ನ ಲೈಫ್ನ ನಾನು ಹೇಗೆ ಪಾಸಿಟಿವ್ ಮಾಡಿಕೊಂಡೆ. Today I am very happy about my life, my kids, ಓಕೆನಾ? ಆದ್ದರಿಂದ ಬಹಳ ಬಹಳ ಸ್ಟ್ರಗಲ್ ಇದೆ ನನ್ನ ಲೈಫಿಂದೆ, ಓಕೆನಾ? ಆ ಸ್ಟ್ರಗಲ್ಲು ಮತ್ತೆಂದಾದರೂ ನಾನು ಹೇಳ್ತೀನಿ ನಿಮಗೆಲ್ಲ. Today I am very happy. ನನ್ನ ಮಕ್ಕಳು ಒಳ್ಳೆ ಒಳ್ಳೆ ಪೊಸಿಷನಲ್ಲಿದ್ದಾರೆ. I feel very happy myself, my kids, for everything. Thank you. ಆ ವಿಷಯಕ್ಕೆ ನನ್ನ ತಾಯಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ, ಓಕೆನಾ? ಅದರಿಂದ ಹೆಣ್ಮಕ್ಳು ಯಾವಾಗಲೂ ಜೀವನದಲ್ಲಿ ಏರಿಳಿತ ಆದಾಗ ಕುಗ್ಗಬಾರ್ದು, ಅದನ್ನು ಪಾಸಿಟಿವ್ ಆಗಿ ತಗೋಬೇಕು. ಮುಂದೆ ಲೈಫ್ ಮಸ್ಟ್ ಗೋ ಆನ್ ಅಲ್ವಾ? ಅದನ್ನು ಯಾವ ಥರ ನಾವು ಪಾಸಿಟಿವ್ ಆಗಿ ತಗೊಂಡು ಹೇಗೆ ನಾವು ಲೈಫ್ನ ತಗೊಂಡೋಗ್ಬೇಕು ಅನ್ನೋದ್ರ ಬಗ್ಗೆ ಮಾತ್ರ ಯೋಚನೆ ಮಾಡಬೇಕು. Past is past, ಅದನ್ನು ಮರೆತು ಮುಂದೆ ಜೀವನನ ಹೇಗೆ ತಗೊಂಡೋಗ್ಬೇಕು ಅಂತಲೇ ನಾವು ಹೆಣ್ಮಕ್ಳಾಗಿ ಬಹಳ ಜೀವನದಲ್ಲಿ ಈ ವಿಷಯದಲ್ಲಿ ಹುಷಾರಾಗಿ ಹೆಜ್ಜೆ ಇಡಬೇಕು. ಓಕೆನಾ? ಯಾವಾಗಲೂ ಅಷ್ಟೇ, ನಾವು ಏನಾದ್ರೂ ಜೀವನದಲ್ಲಿ ತುಂಬ ಏರಿಳಿತ ಆದಾಗ ಕುಗ್ಗೋದು ಜಾಸ್ತಿ ಮನಸ್ಸು. ಆ ಟೈಮಲ್ಲಿ ನಾವು ಮನಸ್ಸನ್ನು ಕುಗ್ಗೋದಕ್ಕೆ ಬಿಡಬಾರ್ದು. ಓಕೆ, ಏನಕ್ಕೆ ಅಂತ ಹೇಳಿದ್ರೆ, ಯಾರೂ ಕಷ್ಟ ಬಂದಾಗ ಯಾರೂ ನಮಗೆ ಕೈ ಹಿಡಿದು ಎತ್ತೋರಿಲ್ಲ. ನಮಗೆ ನಾವೇ ಬೆನ್ನು ತಟ್ಕೊಂಡು ಮುಂದೆ ಹೋಗೋದನ್ನು ಕಲಿಬೇಕು. ಆ ಪರ್ಟಿಕ್ಯುಲರಾಗಿ ಹೆಣ್ಮಕ್ಳಿಗಂತೂ ಏನಾದರೂ ಆಯಿತು ಅಂದರೆ ಎಲ್ಲರೂ ಸೇರ್ಕೊಂಡು ಮೂಲೆಯಲ್ಲಿ ಹಾಕಿ ಕೂರಿಸ್ಬಿಡ್ತಾರೆ. ಹಾಗಾಗಿ ಹೆಣ್ಮಕ್ಳಿಗೆ ಯಾವಾಗಲೂ education very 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 important, ಆಯಿತಾ? ಅದ್ರ ಜೊತೆಗೆ ಅವರು ಜೀವನದಲ್ಲಿ ಯಾವಾಗಲೂ ಅಷ್ಟು ಕಲಿಕೆ ಅನ್ನೋದು ಅವರಿಗೆ ತುಂಬಾ ಮುಖ್ಯ ಆಗತ್ತೆ. ಅವರು ಕಲಿಕೆ ಅನ್ನೋದು ಎಷ್ಟು ಮುಖ್ಯ ಆಗತ್ತೆ ಅಂದರೆ, ಎಷ್ಟೇ ವಯಸ್ಸಾದರೂ ಕಲಿಯೋದನ್ನು ಮಾತ್ರ ಬಿಡಬಾರ್ದು. ಫಾರ್ ಎಕ್ಸಾಂಪಲ್ ನನಗೇನೆ ತಗೊಳ್ಳಿ, ನನಗೆ ಯೂಟ್ಯೂಬ್ ಲಿಟ್ರಲಿ ನನಗೆ ನಂದು ಬೇಸಿಕಲಿ ಟೋಟಲಿ ಅಕೌಂಟ್ಸ್ ಫೀಲ್ಡು, ಇದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಆದರೂ ಏನಿದೆ ಅನ್ನೋದು ಇದ್ರ ಬಗ್ಗೆನೂ ಕಲಿತಾ ಇದ್ದೀನಿ ನಾನು ಈಗ ಯೂಟ್ಯೂಬ್ ಬಗ್ಗೆ. ಹಾಗೆ ನಮ್ಮ ತಾಯಿ ಅಂತೂ ಯಾವಾಗಲೂ ನನಗೆ ಏನನ್ನೋದು ಲೈಫಲ್ಲಿ ತುಂಬ ಮೋಟಿವೇಶನ್ ಆಗಿಯೇ ನಿಂತ್ಕೊಂಡ್ರು. ನನ್ನ ಬೆನ್ನಿಂದ ಇವತ್ತು ನಾನು ಏನೇ ಸಕ್ಸಸ್ಸಲ್ಲಿ ಇದ್ರೂ ಅದಕ್ಕೆ ನನ್ನ ತಾಯಿ ತುಂಬಾ ಕಾರಣ ಅಂತ ಹೇಳ್ತೀನಿ. ಯಾಕಂದರೆ ನಾನು ನನ್ನ ಲೈಫ್ನ ಪಟ್ಟಿದ ಕಷ್ಟ, ಆ ಸ್ಟ್ರಗಲ್ ಇದೆ ನೋಡಿ, ಬೇರೆ ಯಾರಿಗೂ ಬೇಡ. ಅದನ್ನು ನಾನು ಡೀಟೇಲಾಗಿ ಇನ್ನೊಂದು ದಿನ ನಾನು ನನ್ನ ಬೇರೆ ವಿಡಿಯೋದಲ್ಲಿ ಡೀಟೇಲಾಗಿ ನಾನು ಹೇಳ್ತೀನಿ. ಬಟ್ ಟುಡೇ ನಾನು ಏನಿದ್ದೀನಿ, I am very happy with my kids. ನನ್ನ ಮಕ್ಕಳಿಗೂ ನಾನು ಒಂದು ಒಳ್ಳೆ ಲೈಫ್ ಕೊಟ್ಟಿದ್ದೀನಿ, ಅದ್ರ ಬಗ್ಗೆ ತುಂಬ ಅಭಿಮಾನ ಇದೆ. ಯಾವುದೇ ಕಷ್ಟ ಬಂದರೂ I can face ಅನ್ನೋ ಆತ್ಮಾಭಿಮಾನ ಅನ್ನೋದು ತುಂಬ ಇದೆ. ಓಕೆನಾ? ಹಾಗಾಗಿ ಹೆಣ್ಮಕ್ಳು ಯಾವಾಗಲೂ ಆತ್ಮಾಭಿಮಾನ ಅನ್ನೋದು ಕಳ್ಕೊಬಾರ್ದು. ಎಷ್ಟೇ ಕಷ್ಟ ಬಂದ್ರೂ ಅದನ್ನು ಎಷ್ಟೇ ಏನನ್ನೋದು ಮನಸ್ಸು ಕುಗ್ಗಿಸಿದ್ರೂ ಕಷ್ಟಗಳು, ಆ ಆತ್ಮಾಭಿಮಾನ ಅನ್ನೋದು ಕಳ್ಕೊಳ್ದಿರ ಜೀವನನ ಮುಂದೆ ಎಳ್ಕೊಂಡು ಹೋಗ್ಬೇಕು. ಇದೊಂದು ಸಣ್ಣ ಸಂದೇಶ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. Thank you.